ಆತ್ಮೀಯ ಬನ್ನೂರು ಮತ್ತು ಟಿ ನರಸೀಪುರ ತಾಲೂಕು ಜನತೆಗೆ ನಮಸ್ಕಾರಗಳು. ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಹಾಗೂ ಮೈಮುಲ್ ನಿರ್ದೇಶಕರಾದಂಥ ಶ್ರೀ ಆರ್ ಚೆಲುವರಾಜ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ಆರ್ ಚೆಲುವರಾಜ್ ಸ್ನೇಹ ಬಳಗ, ಉದ್ಯೋಗದತ್ತ ಫೌಂಡೇಶನ್, ಆರ್ ರೋಟರಿ ಶಿಕ್ಷಣ ಸಂಸ್ಥೆ ಬನ್ನೂರು ಇವರ ಸಹಯೋಗದೊಂದಿಗೆ ಮೂರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ಮತ್ತು ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಶಿಬಿರಕ್ಕೆ ಮೈಸೂರಿನ ಹೆಸರಾಂತ ಹಾಸ್ಪಿಟಲ್ ಆದಂಥ ಮಣಿಪಾಲ್ hospital, Prajwal hospital, K R hospital, Mahavir Jain ಹಾಸ್ಪಿಟಲ್ನಿಂದ ನುರಿತ ವೈದ್ಯರು ಆಗಮಿಸಲಿದ್ದಾರೆ. ಈ ಶಿಬಿರದಲ್ಲಿ ರಕ್ತದೊತ್ತಡ, ಇ ಸಿ ಜಿ, ಸ್ತ್ರೀರೋಗ ಸಮಸ್ಯೆ, ಸಕ್ಕರೆ ಕಾಯಿಲೆ, ಕಣ್ಣಿನ ಸಮಸ್ಯೆ, ಮೂಳೆ ಮತ್ತು ಕೀಲಿನ ಸಮಸ್ಯೆ ಮತ್ತು ಇನ್ನೂ ಹಲವು ರೀತಿಯ ಜನರಲ್ ಚೆಕಪ್ಗಳನ್ನು ಕೂಡ ಮಾಡಲಾಗುತ್ತದೆ. ಈ ಕಾರ್ಯಕ್ರಮದ ಸದುಪಯೋಗ ಪಡೆಯುವುದರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಆರ್ ಚೆಲುವರ ಸ್ನೇಹ ಬಳಗ ತಮ್ಮಲ್ಲಿ ಪ್ರೀತಿಯಿಂದ ಮನವಿ ಮಾಡಿಕೊಳ್ಳುತ್ತದೆ. ಸ್ಥಳ ಬನ್ನೂರಿನ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವಂತಹ ರೋಟರಿ ಶಿಕ್ಷಣ ಸಂಸ್ಥೆ.